ವೀಕ್ಷಕರೇ ನಮಸ್ಕಾರ. ಸಿನಿ ಇಂಡಸ್ಟ್ರಿಯ ಒಂದಿಷ್ಟು ನ್ಯೂಸ್ಗಳನ್ನ ನಾನು ನಿಮ್ಗೆ ಇವತ್ತು ಹೇಳ್ತಾ ಹೋಗ್ತೀನಿ. ಅದೇನಪ್ಪಾ ಅಂದ್ರೆ, ಕಾಟೇರ 2 ಬರುತ್ತಾ, ಅದು ಪಕ್ಕಾನಾ ಅನ್ನುವಂಥ ವಿಚಾರ. ಅರೇ ಯಾವಾಗ, ಏನು ಎತ್ತ, ನಿಜಾನ ಸುಳ್ಳ, ಅದಕ್ಕೆ ಸಂಬಂಧಪಟ್ಟಂತ ಕಂಪ್ಲೀಟ್ ಡೀಟೇಲ್ಸ್ ಹೇಳ್ತಾ ಹೋಗ್ತೀನಿ ಈ ವಿಡಿಯೋದಲ್ಲಿ. ಕನ್ನಡಿಗರ ಕಾಟೇರ ಸಿನಿಮಾ ಭರ್ಜರಿ ಯಶಸ್ಸನ್ನ ಕಾಣ್ತು. ಸುಮಾರು 200 ಕೋಟಿ ರೂಪಾಯಿಗೂ ಹೆಚ್ಚು ಹಣವನ್ನ ಗಳಿಕೆ ಮಾಡ್ತು ಅನ್ನುವಂಥ ಮಾತುಗಳು ಸಿನಿ ಇಂಡಸ್ಟ್ರಿಯಲ್ಲಿ ಸರಸರ ಅಂತ ಓಡಾಡ್ತಾ ಇದೆ. ಆದ್ರೆ 200 ಕೋಟಿ ರೂಪಾಯಿ ಗಳಿಸಿರುವ ಬಗ್ಗೆ ನಿರ್ಮಾಪಕರು ಯಾವುದೇ ರೀತಿ ಅಧಿಕೃತ ಹೇಳಿಕೆಯನ್ನ ನೀಡಿಲ್ಲ. ಹೀಗಿದ್ದಾಗ ನಿನ್ನೆ ದಿಢೀರ್ ವಿಶೇಷ ಸುದ್ದಿಗೋಷ್ಠಿ ಒಂದನ್ನ ನಡೆಸ್ತಾರೆ. ಕಾಟೇರ ಟೀಮ್ ಲಕ್ಷ ಲಕ್ಷ ಬೆಲೆ ಬಾಳುವ ಕಾರು ಗಿಫ್ಟ್ ಆಗಿ ನೀಡ್ತು. ಈ ವೇಳೆ ಕಾಟೇರ 2 ಕುರಿತು d boss Darshan ಅವರು ಸ್ಪಷ್ಟನೆಯನ್ನ ಕೊಟ್ಟಿದ್ದಾರೆ. ಅಷ್ಟಕ್ಕೂ ಕ್ರಿಸ್ಮಸ್ ರಜೆ ಸಂಭ್ರಮದಲ್ಲಿ ಕಾಟೇರ ಹೊಸ ವರ್ಷಕ್ಕೆ ಉಡುಗೊರೆ ಎನ್ನುವಂತೆ ರಿಲೀಸ್ ಆಗಿತ್ತು. ಡಿಸೆಂಬರ್ 29ಕ್ಕೆ ರಿಲೀಸ್ ಆಗಿದ್ದ ಕಾಟೇರ ಹೊಸ ಹೊಸ ದಾಖಲೆ ನಿರ್ಮಾಣಗಳನ್ನ ಮಾಡಿತ್ತು. ನೋಡ್ ನೋಡ್ತಾ ಇದ್ದಂಗೆ ಗಲ್ಲಾ ಪೆಟ್ಟಿಗೆಯಲ್ಲಿ ಕೊಳ್ಳೆ ಹೊಡೆದೇ ಬಿಡ್ತು ಕಾಟೇರ. ತನ್ನ ತಾಕತ್ ತೋರಿಸಿತ್ತು ಕನ್ನಡಿಗರ ಈ ಒಂದು ಬ್ಲಾಕ್ ಬಸ್ಟರ್ ಸಿನಿಮಾ. ಇನ್ನು ಪ್ಯಾನ್ ಇಂಡಿಯಾ ಸಿನಿಮಾ ಎದುರು ಪರಭಾಷಿಕರ ಸಿನಿಮಾಗಳನ್ನ ಮೀರಿಸಿ ಕನ್ನಡಿಗರ ಕಾಟೇರ ಫ್ಯಾನ್ಸ್ಗೆ ಹಬ್ಬವನ್ನೇ ತಂದು ಕೊಟ್ಟಿತ್ತು ಅಂದ್ರೆ ತಪ್ಪಾಗೋದಿಲ್ಲ. ಹೀಗಿದ್ದಾಗ ಕಾಟೇರ 2 ಸಿನಿಮಾ ಬರುತ್ತಾ ಅನ್ನೋಂಥ ಕ್ಯೂರಿಯಾಸಿಟಿ ಯಾರಿಗೆ ತಾನೇ ಹುಟ್ಟಲ್ಲ ಹೇಳ್ರಿ. ಸೊ ಹೀಗಾಗಿ ಇದೇ ವಿಚಾರಕ್ಕೆ ಪ್ರಶ್ನೆಯನ್ನ ಮಾಡಿದಾಗ ಸ್ವತಃ ದರ್ಶನ್ ಅವರೇ ಉತ್ತರ ಕೊಟ್ಟಿದ್ದಾರೆ. ಅಂದಹಾಗೆ ದಿಢೀರ್ ಅಂತ ಕಾಟೇರ ಸಿನಿಮಾ ತಂಡ ಪ್ರೆಸ್ ಮೀಟ್ ಅನ್ನ ಕರೆಯುತ್ತೆ, ಮಾಹಿತಿ ಹಂಚಿಕೊಳ್ಳುತ್ತೆ. ಇದೇ ವೇಳೆ d boss Darshan ಅವರು ಕೂಡ ಇದ್ರು. ಥಿಯೇಟರ್ನಲ್ಲಿ ಧೂಳೆಬ್ಬಿಸಿ ಕೋಟಿ ಕೋಟಿ ರೂಪಾಯಿ ಬಾಚಿದ್ದ ಕಾಟೇರ ಸಿನಿಮಾಗಾಗಿ ಕೆಲಸ ಮಾಡಿದ್ದ ಕೆಲಸಗಾರರಿಗೆ ನಿರ್ಮಾಪಕ ರಾಕ್ಲೈನ್ ವೆಂಕಟೇಶ್ ದೊಡ್ಡ ಉಡುಗೊರೆ ನೀಡಿದ್ದಾರೆ. ಕಾಟೇರ ಸಿನಿಮಾಗೆ ಚಿತ್ರಕಥೆ ಬರೆದ ಜಡೇಶ್ ಹಂಪಿ, ಸಂಭಾಷಣೆಗಾರ ಮಾಸ್ತಿ ಮತ್ತು ನಟ ಸೂರಜ್ಗೆ ಕಾರು ಉಡುಗೊರೆ ನೀಡುವ ಮೂಲಕ ಸರ್ಪ್ರೈಸ್ ಕೊಡಲಾಗಿದೆ. ಹಾಗೆ ಈ ಸಮಯದಲ್ಲೇ ಕಾಟೇರ 2 ಬರುತ್ತಾ ಅನ್ನೋ ಪ್ರಶ್ನೆಗೆ ಉತ್ತರ ಕೊಟ್ಟಿದ್ದಾರೆ ನಟ ದರ್ಶನ್. ಅಷ್ಟಕ್ಕೂ ತರುಣ್ ಸುಧೀರ್ ನಿರ್ದೇಶನ ಮಾಡಿ ರಾಕ್ಲೈನ್ ವೆಂಕಟೇಶ್ ಹಣ ಹಾಕಿದ್ದ ಈ ಸಿನಿಮಾ ಕನ್ನಡಿಗರ ಕೀರ್ತಿ ಪತಾಕೆಯನ್ನ ಮತ್ತೆ ಜಾಗತಿಕವಾಗಿ ಹಾರಿಸಿತ್ತು. ಅದರಲ್ಲೂ ಈ ಕಾಲಘಟ್ಟದಲ್ಲೂ ಕಾಟೇರ ಸಿನಿಮಾ ಭರ್ಜರಿಯಾಗಿ 100 ದಿನ ಪೂರೈಸಿ ದಾಖಲೆ ಬರ್ತಿದೆ. ಈ ಸಮಯದಲ್ಲಿ ವಿಶೇಷ ಸುದ್ದಿಗೋಷ್ಠಿಯನ್ನ ಉದ್ದೇಶಿಸಿ ಮಾತನಾಡುವಾಗ ನಟ ದರ್ಶನ್ ಅವರಿಗೆ ಪ್ರಶ್ನೆ ಕೇಳಲಾಗುತ್ತೆ. ಅದೇನಪ್ಪಾ ಅಂದ್ರೆ, ಕಾಟೇರ 2 ಸಿನಿಮಾ ಯಾವಾಗ ಬರುತ್ತೆ ಸರ್ ಅಂತ.
ಇದಕ್ಕೆಲ್ಲ ಉತ್ತರವನ್ನು ನೀಡಿದ ನಟ d boss Darshan ಅವರು, ನಾನು ಸೀಕ್ವೆಲ್ ಮಾಡಲ್ಲ, ಕಾಟೇರ ಅಲ್ಲಿಗೆ ಮುಗಿಯಿತು, ನನಗೆ ಸೀಕ್ವೆಲ್ ಇಷ್ಟ ಇಲ್ಲ, ಹಾಗೆ ಗೆದ್ದ ಎತ್ತಿನ ಬಾಲವನ್ನು ಹಿಡಿಬಾರ್ದು, ಕಾಟೇರ ಕತೆ ಇನ್ನೂ ಎಳೆಯಬಾರ್ದು ಅಂತ ಸ್ವೀಟ್ ಆಗಿ ಸ್ಟ್ರಾಂಗ್ ಆಗಿ ನಟ ದರ್ಶನ್ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಎನಿವೆ, ಕಾಟೇರ 2 ಬರಲಿಲ್ಲ ಅಂದ್ರೂ ಪರವಾಗಿಲ್ಲ, ಆದರೆ ಕಾಟೇರ ಸಿನಿಮಾ ಅಂದ್ರೂ ಧೂಳೆಬ್ಬಿಸ್ತು, ಹಾಗೇನೆ ಕನ್ನಡ ಇಂಡಸ್ಟ್ರಿಗೆ ಒಳ್ಳೆ ನೇಮನ್ನ ತಂದುಕೊಡ್ತು. ಅಷ್ಟು ಸಾಕಲ್ವಾ ನಮ್ಮ ಕನ್ನಡ ಸಿನಿಮಾ ಗೆದ್ದಿದೆ ಅಂತ ಹೇಳಿ ನಾವು ಬೀಗೋದಕ್ಕೆ. ಸೊ ಇನ್ನು ಕಾಟೇರ ಸಿನಿಮಾ ಬಗ್ಗೆ ನೀವೇನು ಹೇಳ್ತೀರಾ, ಕಮೆಂಟ್ ಮೂಲಕ ತಿಳಿಸಿ.